ಈ ನಮ್ಮ ನಮ್ಮ ಕರ್ನಾಟಕದ ನಮ್ಮ ನಾಡಿನ ಹೆಮ್ಮೆಯ ಸಂಸ್ಥಾನ ಸುರಪುರ ಸಂಸ್ಥಾನ. ಈ ಒಂದು ಸಂಸ್ಥಾನದಲ್ಲಿ ಇವತ್ತು ಏನು ಪ್ರಶಸ್ತಿ ಸಮಾರಂಭ ಏನು ಇಟ್ಕೊಂಡಿದ್ದಾರೆ, ಅಂಥ ಒಂದು ಪ್ರಶಸ್ತಿ ಸಮಾರಂಭದಲ್ಲಿ ನನಗೆ ಒಂದು ಹಾಸ್ಯದ ಮಾತುಗಳು ಆಡಬೇಕಂತೇಳಿ ಇಲ್ಲಿನ ರಾಜರು ಒಂದು ಕರೆ ಕೊಟ್ಟಾಗ ನನಗೆ ಭಾಳ ಸಂತೋಷ ಆಯಿತು. ಯಾಕಂತಂದ್ರೆ ಇಡೀ ನಾಡಿನಲ್ಲಿ ಹೆಸರುವಾಸಿಯಾದಂಥ ಸಂಸ್ಥಾನ ಸುರಪುರ ಸಂಸ್ಥಾನ ತಮಗೆಲ್ಲ ಗೊತ್ತದ. ಹದಿನೆಂಟುನೂರ ಐವತ್ತೇಳರ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಇರ್ಬೋದು, ಅಥವಾ ತಿರುಪತಿಯನ್ನು ವಿರೋಧಿಗಳಿಂದ ನಮ್ಮ ತಿರುಪತಿಯನ್ನು ಉಳಿಸಿಕೊಟ್ಟಂಥ ಕೀರ್ತಿ ನಮ್ಮ ರಾಜರಿಗೆ ಸಲ್ತದ, ಫ್ರೆಂಚರ ವಿರುದ್ಧ ಯುದ್ಧ ಮಾಡಿ ಗೆದ್ದಂಥ ಕೀರ್ತಿ ನಮ್ಮ ರಾಜರಿಗೆ ಸಲ್ತದ. ಇವೆಲ್ಲ ಇತಿಹಾಸ ಉಳ್ಳಂಥ ಅನೇಕ ಔರಂಗಜೇಬನನ್ನು ಸೋಲಿಸಿದಂಥ ಇತಿಹಾಸ ಉಳ್ಳಂಥ ಈ ಒಂದು ನಾಡಿನ ರಾಜರು ಈ ನಮಗೆ ಹಾಸ್ಯ ಕಾರ್ಯಕ್ರಮ ಕೊಡಬೇಕಂತಂದಾಗ ನಾವು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡಿವಿ. ನಮ್ಮದು ಪಕ್ಕಾ ಯಾದಗಿರಿ ಭಾಷೆ ರೀ, ಸುರಪುರ ಭಾಷೆ, ಶಹಾಪುರ ಭಾಷೆ. ನಮ್ಮ ಭಾಷೆಗೂ ಮೈಸೂರು ಜನರ ಭಾಷೆಗೂ ಭಾಳಷ್ಟು ಫರಕ್ ಐತಿ. ನಾವು ಪಾರ ಪೋರಿ ಅಂತ ಅಂತೀವಿ ನಾವು. ಆ ಮೈಸೂರು ಮಂದಿಗೆ ಏನು ಗೊತ್ತಾಗಬೇಕು ಪಾರ ಪೋರಿ ಅಂತಂದ್ರೆ? ಮಕ್ಕಳಿಗೆ ಹುಡುಗ ಹುಡುಗಿಗೆ ಪಾರ ಮತ್ತು ಪೋರಿ ಅಂತ ಅಂತೀವಿ ನಾವು. ನಮ್ಮ ಪಾರ ಎಲ್ಲಿ ಹೋಗ್ಯದ ಅಂತ ಕೇಳ್ರಿ, ಅವ್ರಂತ ಬಾಜು ಮನೆ ಪೋರಿ ಜೊತೆಗೆ ಓಡಿ ಹೋಗ್ಯದಂತಾರ ಅವ್ರು. ಈ ಥರದ ಭಾಷೆ ನಮ್ಮದು. ನಮ್ಮದು ಯಾದಗಿರಿ ಪಕ್ಕ. ಇನ್ನೊಂದು ಲ್ಯಾಂಗ್ವೇಜ್ ಏನಂತಂದ್ರೆ ಎಲ್ಲಿಂದ ಬಂದಿ ಅಂತ ನಾವು ಕೇಳಂಗೇ ಇಲ್ಲ. ನಾವು ಎಲ್ಲೇಶ್ ಬಂದಿ ಅಂತೀವಿ ನಾವು. ಅವ ಅಂತಾನ ನಾ ಕಲ್ಲೇಶ್ ಬಂತೇನಂತಾನ, ಅಲ್ಲೇಶ್ ಯಾಕೆ ಬರಕ್ಕೆ ಹೋಗಿದ್ದು ಕಿಲ್ಲೇಶ್ ಇರ್ಬೇಕಲ್ಲ ಅಂತ ಅಂತ. ಇದು ಪಕ್ಕ ಯಾದಗಿರಿ ಭಾಷೆ. ಇದು ಈ ಭಾಷೆಯಲ್ಲಿ ಬಹಳಷ್ಟು ವಿಧಗಳದಾವ. ಇನ್ನು ಬೀದರ್ ಕಡೆಗೆ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ನಮ್ಮ ಮಸ್ಕಿ ಸರ್ ಅವರು, ಸರ ಬೆಳಗ್ಗೆ ಹತ್ತು ಗಂಟೆ ಬಂದು ಸುಮಾರು ಬಂದು ನಿಮ್ಗೆ ಕರ್ಕೊಂಡು ಹೋಗ್ತೀವಿ ಅಂತಂದ್ರು. ನಮಗೇನು ಅನಿಸ್ಬೇಕು, ಬೀದರ್ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ವಿ, ಅಲ್ಲಿ ಏನು ಅನ್ಬೇಕು, ಸರ ಸಾಯಂಕಾಲ ಏಳು ಗಂಟೆ ಬಂದು ನಿಮ್ಗೆ ಹೋಯ್ತೀವ್ರ ಅಂದ್ರು. ನಾವು ಸತ್ತೀವಿ ಅಂದ್ರೆ ಒಳ್ಳೆ ಕಂಡೆ ನಾನು, ಇಲ್ಲಿ ನಮ್ಮ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಹೋಯ್ತೀವಿ ಅಂತಂತಾರಂತ. ಭಾಳ ಸಂತೋಷಪ್ಪ ಅಂತಂದೆ. ಬೆಳಗಾವಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ದು, ಅಲ್ಲಿ ಏನು ಅನ್ಬೇಕು, ನಿಮ್ಗೆ ತೊಗೊಂಡು ಹೋಗ್ಲಿಕ್ಕೆ ನಾಲ್ಕು ಮಂದಿ ಬರ್ತೀವಿ ಅಂದ್ರೆ ಅವರು. ನನಗೆ ಪಕ್ಕಾ ಕನ್ಫರ್ಮ್ ಆಯ್ತು ಇದು. ಇಲ್ರಿ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೀವಲ್ಲಕ್ಕೆ ಇಷ್ಟೊಂದು ವ್ಯತ್ಯಾಸ ಅದ ಬಂದು. ಮೈಸೂರು ಕಡೆ ಭಾಷೆ ಮಂದಿಗೆ ಸುರ್ಪುರ್ ಹುಡುಗ ಲವ್ ಮ್ಯಾರೇಜ್ ಆಗಿದ್ದಾರೆ. ಮೈಸೂರು ಹುಡುಗಿ ಸುರ್ಪುರ್ ಹುಡುಗ, ಅವ್ರ ಭಾಷೆಗೆ ನಮ್ಮ ಭಾಷೆಗೆ ಭಾಳಷ್ಟು ವ್ಯತ್ಯಾಸ ಐತಿ. ಮದುವೆ ಆದ ಒಂದು ಎಂಟತ್ತು ದಿವಸ ಆದ್ಮೇಲೆ ಸುರ್ಪುರ್ಗೆ ಬಂದಿದ್ರು ಎಲ್ಲ ಹೆಂಡತಿ ಕಡೆಯವರೆಲ್ಲ ಪಡ್ಸಲೆ ಓಸ್ ಮಂದಿ ಕೂತಾರ. ಇವಾಗ ಗಂಡ ಒಮ್ಮೆ ಒಮ್ಮೆಲೆ ಎದ್ದೋಗ್ಲಿಕ್ಕೆ ಚಾಲು ಮಾಡಿದ್ರು. ಮೈಸೂರು ಹುಡುಗಿ ಇದ್ಲಲ್ರಿ, ಆಕೆ ಸಹಜವಾಗಿ ಗಂಡ ಕೇಳಿದ್ಲು ಮೈಸೂರು ಭಾಷೆದಾಗ, ಎಲ್ಲಿಗೆ ಹೋಗ್ತಾ ಇದ್ರ ಅಂತ ಕೇಳಿದ್ಲು. ಇವಾಗ ಹುಡುಗ ಟಾಯ್ಲೆಟ್ ಹೋಗ್ಬೇಕಾಗಿತ್ತು. ಇವ ನಮ್ಮ ಶಾಪುರ್ ಸುರ್ಪುರ್ ಭಾಷೆದಾಗ ಏನಂದ, ತೆಂಪ್ತಂಡು ಹೊಂಟೀನಿ ತೆಂಪ್ತೇಣ ಅಂದ.
ತೆಮತೆ ಅಂದ್ರೆ ಅಕ್ಕಿ ಗೊತ್ತಿಲ್ಲ, ನಾನು ಬರ್ತೀನಿ ಅರ್ಲಕ್ಕೆ ಬರೋಕ್ಕೇನಂತ ತಿಳ್ಕೊಂಡು ಹಂಗೆಲ್ಲ ಬರಕ್ಕೆ ಹೋಗ್ಬೇಡ, ಸುಮ್ ಕೂಡ ಅಂತ. ಅವ್ರ ಅತ್ತೆ ಅನ್ಬೇಕು, ಯಪ್ಪ ಮನೆ ಕುಂತು ಕುಂತು ಬೇಸರ ಆಗತ್ತ ನಾನು ಬರ್ತೀನಿ ಅನ್ಬೇಕು. ಆಯ್ತು, ಇಷ್ಟೊಂದು ಸುಮ್ ಕೂಡ್ಲಿಲ್ಲ, ಎರಡು ನಿಮಿಷ ಟೈಮ್ ಕೊಡು, ಸೀರೆ ಚೇಂಜ್ ಮಾಡಿ ಬರ್ತೀನಲ್ಲ ಅಂತ. ಇವಂಗಂತ ನಾನು ಪಿಕ್ನಿಕ್ ಹೊಂಟಿನ ಏನಂತ ಟಾಯ್ಲೆಟ್ ಹೊಂಟಿನ ಅಂತ ಹೇಳಿದಾಗ ಎಲ್ಲರೂ ಬಿದ್ದು ಬಿದ್ದು ನಕ್ಕಿದ್ರಂತ ಬಂಧುಗಳೇ. ಇಲ್ಲಿ ಬಂದು ನಿಜವಾಗಿ ಹೇಳ್ಬೇಕಾಗಿತ್ತಂದ್ರೆ ಒಬ್ಬ ಜೀವನದಾಗ ಒಬ್ಬ ಮನುಷ್ಯನಿಗೆ ಪ್ರೌಡ್ ಫೀಲಿಂಗ್ ಅಂತ ಅಂತಾರಲ್ಲ, ಅಂಥ ಒಂದು ಫೀಲಿಂಗ್ ಅಥವಾ ಅಂಥ ಒಂದು ಸಂತೋಷ ನಮಗೆ ಈ ಒಂದು ಕಾರ್ಯಕ್ರಮ ಬಂದಾಗ ಆಯಿತು. ಅನೇಕ ಕಡೆಗಳಲ್ಲಿ ನಾನು ಕಾರ್ಯಕ್ರಮ ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ಆದರೆ ಇಲ್ಲಿ ಕೊಟ್ಟಂಥ ಒಂದು ಸಂತೋಷ ಅದು ಬೇರೆಯೇ ಆಗಿರ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ Ask Mysuru ತಂಡದವರಿಗೆ ನಾನು ನಮ್ಮ ನಾಡಿನ ಸಗರ ನಾಡಿನ ಅಥವಾ ನಮ್ಮ ಯಾದಗಿರಿ ಜಿಲ್ಲೆಯ ಸಮಸ್ತ ಜನತೆ ಪರವಾಗಿ ತಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈಗಿನ ಪೀಳಿಗೆಗೆ ಸುರಪುರ ಸಂಸ್ಥಾನ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಅಂತ ತಿಳಿಸುವಂಥ ಕೆಲಸ ತಾವೆಲ್ಲ ಮಾಡ್ತಾಯಿದ್ರಿ. ಇಡೀ ಒಂದು Ask Mysuru ತಂಡ ಮಾಡ್ತಾಯಿದೆ. ಮೊಟ್ಟ ಮೊದಲನೇದಾಗಿ ಈ ನಾಡಿನ ಒಬ್ಬ ಹಾಸ್ಯ ಕಲಾವಿದನಾಗಿ, ಈ ನಾಡಿನ ಒಬ್ಬ ಮಣ್ಣಿನ ಮಗನಾಗಿ ನಾನು ತಮಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳು, ವಿಶೇಷವಾದಂಥ ಸಂಚಿಕೆಗಳು ತಾವೆಲ್ಲ ನಾಡಿಗೆ ಪರಿಚಯಿಸಿದ್ದೀರಿ, ಅದಕ್ಕೆ ನಾನು ವಿಶೇಷವಾಗಿ ಧನ್ಯವಾದಗಳು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ನಾನು.